ಒಂದು ವಿವಾದ ಅನ್ನುವಂಥದ್ದು ಇಲ್ಲಿ ಇತ್ತು. ಆ ವಿವಾದ ಅನ್ನೋದು ನಮ್ಮ ಜುಡಿಷಿಯರಿಯಲ್ಲಿ, ಜುಡಿಷಿಯರಿ ನಮಗೆ ಗೊತ್ತಿದೆ, ಜುಡಿಷಿಯರಿ ಇದರ ಇತ್ಯರ್ಥ ಆಗಿದೆ. ಅದರ ನಂತರ ಸಂವಿಧಾನದ ಪ್ರಕಾರ ಜುಡಿಷಿಯರಿಯಲ್ಲಿ ಏನು ಇತ್ಯರ್ಥ ಆಗುತ್ತೆ ಅದನ್ನು ಪಾಲಿಸಬೇಕಾಗಿರುವಂಥದ್ದು ಎಲ್ಲರ ಕರ್ತವ್ಯವೂ ಕೂಡ ಹೌದು. ಆ ನಂತರ ಟ್ರಸ್ಟ್ನವರು ದೇವಸ್ಥಾನ ಅಲ್ಲಿ ಆ ನಿರ್ಮಾಣಗೊಳ್ಳುತ್ತೆ, ಅದು ಲೋಕಾರ್ಪಣೆಗೊಳ್ಳುವಂಥದ್ದು. ಇದನ್ನು ರಾಜಕೀಯಗೊಳಿಸುವುದರಲ್ಲಿ ಔಚಿತ್ಯವೇನು ಅನ್ನೋದನ್ನು ನಾವು ಅರಿತುಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ವಿಶೇಷವಾಗಿ ನಾನು ನಮ್ಮ ರಾಜ್ಯದಲ್ಲಿ ಆಗಲಿ ಅಥವಾ ನಮ್ಮ ದಕ್ಷಿಣ ಕನ್ನಡದಾಗಲಿ ಆಗಲಿ ನಮ್ಮ ಬಿಜೆಪಿ ಪಕ್ಷದವರ ಮುಖಂಡರ ಒಂದೊಂದು ಹೇಳಿಕೆಗಳನ್ನು ನಾವು ಗಮನಿಸಿಕೊಂಡು ಬರ್ತಿರ್ಬೇಕಾದ್ರೆ, ಇವರು ಒಬ್ರು ಅವಿದ್ಯಾವಂತರು ಮಾತನಾಡುವ ರೀತಿಯಲ್ಲಿ ಇದನ್ನು ಈ ವಿಷಯಗಳನ್ನು ವಿಷಯವನ್ನು ವಿಷಯ ಇದು ಮಾಡ್ತಾ ಇದ್ದಾರೆ, ಏನು ಬೇರೆ ಬೇರೆ ರೀತಿಯಲ್ಲಿ ಪ್ರತಿಬಿಂಬಿಸ್ತಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ನಿನ್ನೆ ನಮ್ಮ ಶಾಸಕರವರ ಒಂದು ಪತ್ರಿಕಾ ಹೇಳಿಕೆಯನ್ನು ನಾನು ನೋಡಿದೆ. ರಾಮ ಭಕ್ತರ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಕೋಪವೇಕಿ ಎನ್ನುವಂಥದ್ದು. ಸ್ವಾಮಿ, ನೀವು ಯಾವುದನ್ನು ಯಾವುದಕ್ಕೆ ನೀವು ಕನೆಕ್ಟ್ ಮಾಡ್ತಾ ಇದ್ದೀರಿ ಅನ್ನೋ ಮಾತನ್ನು ಕೇಳ್ತಿದ್ದೇನೆ. ನೀವೊಬ್ರು ಅವಿದ್ಯಾವಂತರ, ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದೇ ಇಲ್ವಾ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಹುಬ್ಬಳ್ಳಿಯಲ್ಲಿ ಎರಡು ಜನ ಆರೋಪಿಗಳನ್ನು ಹಳೆ ಪ್ರಕರಣದಲ್ಲಿ ಬಂಧಿಸಲಾಗುತ್ತೆ. ಈಗ ನೀವು ನೀವು ನೋಡ್ತಾ ಇದ್ದೀರಿ, ನಾನೊಬ್ಬ ವಕೀಲನಾಗಿ ಹೇಳ್ತಾ ಇದ್ದೇನೆ, ಯಾವುದೇ ಒಂದು ಕೇಸ್ ಆದಾಗ ಆ ಕೇಸಲ್ಲಿ ಒಂದು ಆರೇಳು ಜನ ಆರೋಪಿಗಳಿದ್ರೆ ಐದು ಜನ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ, ಕೇಸನ್ನು ಅದು ಮುಕ್ತಾಯಗೊಳ್ಳುತ್ತೆ. ಉಳಿದ ಇಬ್ಬರದ್ದನ್ನು ಎಲ್ ಪಿ ಸಿ ಅಂತ ಅದನ್ನು ಪೆಂಡಿಂಗ್ ಇಡುವಂಥದ್ದು, ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಹೇಳಿ. ಆ ಇದರಲ್ಲಿ ಇದೇ ಈ ಪ್ರಕರಣದಲ್ಲೂ ಕೂಡ ಇಬ್ಬರು ಹಳೆ ಆರೋಪಿಗಳಾಗಿದ್ರು. ನೀವೇ ನಿಮ್ಮ ಇದರಲ್ಲಿ ಪೇಪರ್ನಲ್ಲೆಲ್ಲ ನೀವು ಮೊದಲು ಪ್ರಕಟಿಸಿದ್ದುಂಟು, ಮೂವತ್ತೈದು ವರ್ಷ ಹಳೆ ಆರೋಪಿಯ ಬಂಧನ. ಆವಾಗ ಮೂವತ್ತೈದು ವರ್ಷದ ಹಿಂದಿನ ಕರಸೇವೆಯ ರಾ ಇದು ಆರೋಪಿ ಅಂತ ಯಾರಾದ್ರೂ ಬರ್ದಿದ್ದಾರಾ? ಇಲ್ಲ. ಹಳೆ ಆರೋಪಿ ಅಂದ್ರೆ ಈಗ ಇದರಲ್ಲೂ ಕೂಡ ಅಷ್ಟೇ, ಇಬ್ಬರ ಮೇಲೆ ಪ್ರಕರಣಗಳಿತ್ತು, ಕ್ರಿಮಿನಲ್ ಪ್ರಕರಣಗಳಿತ್ತು. ಅದು ಯಾವ ರೀತಿ ನ್ಯಾಯಾಲಯದ ಆಜ್ಞೆ ಯಾವ್ದಿರುತ್ತೆ, ನ್ಯಾಯಾಲಯದ ವಾರೆಂಟ್ ಇರುತ್ತೆ, ಅದರ ಪ್ರಕಾರ ಅವರನ್ನು ಬಂಧಿಸ್ತಾರೆ, ಬೇಕಾದ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಾರೆ. ಅದನ್ನು ಈ ಹಿಂದೂ ಮುಸ್ಲಿಂ ಇದರ ಬಗ್ಗೆ ಲಿಂಕ್ ಮಾಡುವಂತ ಅಗತ್ಯತೆ ಇದೆಯಾ ಮಾನ್ಯ ಶಾಸಕರೇ? ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದಾದ್ರೂ ಇಲ್ವಾ? ಒಬ್ಬ ಶಾಸಕನಾಗಿ ನಿಮಗೆ ಆ ಸಾಮಾನ್ಯದ ಜ್ಞಾನ ಇರಬೇಕಿತ್ತು. ನೀವು ಜನರೊಂದಿಗೆ ಮಾತನಾಡಬೇಕಾದ್ರೆ, ಒಂದು ಪತ್ರಿಕೆ ಹೇಳಿಲಿಕ್ಕೆ ಕೊಡಬೇಕಾದ್ರೆ ನೀವು ಸ್ವಲ್ಪ ಆದ್ರೂ ಜವಾಬ್ದಾರಿಯಿಂದ ವರ್ತಿಸಬೇಕಾದ ಅಗತ್ಯ ಇದೆ. ವಿಶೇಷವಾಗಿ ಮುಖ್ಯಮಂತ್ರಿಗಳನ್ನು ಕೂಡ ದೂಷಿಸುವಂಥದ್ದು, ಗೃಹ ಮಂತ್ರಿಗಳನ್ನು ದೂಷಿಸುವಂಥದ್ದು ನಾವು ನೋಡ್ತಾ ಇದ್ದೇವೆ. ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ, ಮಾನ್ಯ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಸಂಘಟನೆ, ಹಿಂದೂ ಸಮಾಜಕ್ಕೆ ಕೂಡ ಅನುಕೂಲ ಆಗುವಂತೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ವಿಶೇಷವಾಗಿ ನೀವು ನೋಡಿದಿರಿ, ಮೊನ್ನೆ ನಾವು ಶಬರಿಮಲೆಗೂ ಕೂಡ ರಾಜ್ಯದಿಂದ ವಿಶೇಷ ಬಸ್ಗಳನ್ನು ಬಿಡಲಾಯಿತು. ಧಾರ್ಮಿಕ ದತ್ತ ದತ್ತಿ ಇಲಾಖೆಯ ಬರುವಂತಹ ದೇವಸ್ಥಾನಗಳಿಗೆ ಅದರ ಅರ್ಚಕರಿಗೆ ಗೌರವಧನ ಸಹಾಯಧನವನ್ನು ಹೆಚ್ಚಿನ ಮಾಡಲಾಯಿತು. ಸಾಮೂಹಿಕ ವಿಮೆ ಮಾಡುವಂತಹ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಲಾಯಿತು. ಹಾಗೆ ದೀಪಾವಳಿಯ ಸಮಯದಲ್ಲಿ ಗೋಪೂಜೆ ಮಾಡುವಂಥದ್ದು, ಎಲ್ಲ ಧಾರ್ಮಿಕ ದತ್ತಿ ಇಲಾಖೆಯ ಕ್ಷೇತ್ರಗಳಲ್ಲಿ ಬರುವಂತಹ ಇದರಲ್ಲಿ ದೇವಸ್ಥಾನಗಳಲ್ಲಿ ಗೋಪೂಜೆಗಳನ್ನು ಮಾಡಬೇಕನ್ನುವಂತಹ ಆಜ್ಞೆಯನ್ನು ಕೂಡ ಹೊರಡಿಸಿತ್ತು. ಅದಲ್ಲದೆ ಕಾಶಿಗೆ ಕಾಶಿಗೆ ಹೋಗುವಂತಹ ಭಕ್ತರಿಗೆ ಗೌರವಧನವನ್ನು, ಸಹಾಯಧನವನ್ನು ಕೊಡುವಂಥದ್ದನ್ನು ಕೂಡ ಐದು ಸಾವಿರದಿಂದ ಏಳು ಸಾವಿರ ರೂಪಾಯಿಗೆ ಏರಿಸಿದ್ದು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರ. ಇದನ್ನೆಲ್ಲ ನಿಮಗೆ ನಿಮಗೆ ಕಣ್ಣಿಗೆ ಕಾಣಿಸುದಿಲ್ವಾ ಅಥವಾ ನೋಡುದಿಲ್ವಾ? ಇದು ಇದರ ಬಗ್ಗೆ ಜ್ಞಾನ ಇಲ್ವಾ? ನಾನು ನಿಮಗೆ ವಿಶೇಷವಾಗಿ ನಮ್ಮ ಶಾಸಕರನ್ನು ಪ್ರಶ್ನಿಸ್ತಿದ್ದೇನೆ. ನೀವು ಆ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಕ್ಕೆ ಈ ರೀತಿಯ ಮಾತುಗಳನ್ನು ಆಡಿದ್ದೀರಿ. ಯಾಕೆ ನಿಮ್ಮ ಸರ್ಕಾರ ಇತ್ತಲ್ಲ ಕಳೆದ ನಾಲ್ಕು ವರ್ಷಗಳಲ್ಲಿ, ನಾಲ್ಕೈದು ವರ್ಷಗಳಲ್ಲಿ, ನೀವು ಯಾಕೆ ಆ ಪ್ರಕರಣಗಳನ್ನು ಮುಗಿಸ್ಬೋದಿತ್ತಲ್ಲ? ನಿಮಗೆ ಒಬ್ಬ ಜನಪ್ರತಿನಿಧಿಯಾಗಿ ಜನರು ಮೆಚ್ಚುವಂತಹ ಒಬ್ಬ ಜವಾಬ್ದಾರಿತವಾಗಿ ಮಾತಾಡುವಂತ ಕೆಲಸವನ್ನು ನೀವು ಮಾಡಬೇಕು. ಅದಲ್ಲದೆ ಈ ನಗರಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಮಂಗಳೂರು ನಗರಗಳಲ್ಲಿ ಎಲ್ಲಾ ರಸ್ತೆಗಳನ್ನು ಅಗೆದು ಹಾಕಿರುವಂತದ್ದು, ಧೂಳಿನಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಎಷ್ಟೋ ಜನರು ಇದರಿಂದ ಆ ಡಸ್ಟ್ ಅಲರ್ಜಿ, ಅದರಿಂದ ಆರೋಗ್ಯ ಹಾಳು ಮಾಡಿಕೊಳ್ಳುವಂಥದ್ದು. ಅಂಗಡಿ ವ್ಯಾಪಾರಸ್ಥರು ಅವರು ಕೆಲವು ಸಲ ಅಂಗಡಿಗಳನ್ನು ಮುಚ್ಚಿ ಕೂತ್ಕೊಳ್ಬೇಕಾದಂತ ಪರಿಸ್ಥಿತಿ ಇದೆ. ಇದರ ಬಗ್ಗೆ ನೀವು ಗಮನ ಏನಾದ್ರು ಹರಿಸ್ತಾ ಇದ್ದೀರಾ?